ಬಿಗ್‌ಬಾಸ್ ಮನೆ ಇಡೀ ಇ- ಇಷ್ಟು ಹತ್ತತ್ರ ಒಂದು ತಿಂಗಳುಗಳ ಕಾಲ ತುಂಬ ಚೆನ್ನಾಗಿ ಕಳೆದ್ರಿ.
ಹಾಂ, ಹೌದೌದು
ಆ, ಒಳ್ಳೆ ಮೆಮೊರಿ ಇದೆ, ಒಳ್ಳೆ ನೆನಪುಗಳಿದಾವೆ ನಿಮ್ಮ ತಲೆಯಲ್ಲಿ.
ಹೌದೌದು.
ಏನೇನು ಹೇಳಕ್ಕೆ ಇಷ್ಟಪಡ್ತೀರಾ? ಓವರ್ ಆಲ್ ಜರ್ನಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಅಲ್ಲೆಲ್ಲ ಚೆನ್ನಾಗಿ ಕಾಲ ಕಳ್ದೇವೆ ರೀ, ಚೆನ್ನಾಗಿ ಖುಷಿಯಾಗಿದ್ದೇವೆ ರೀ.
ಹ್ಮ್
ಅಲ್ಲಿ ಬಿಗ್‌ಬಾಸ್ ಮನೆಗೆ ಹೋದರೆ ಯಾರೂ ನೆನಪೇ ಇರ್ತಿದ್ದಿಲ್ಲ ರೀ.
ಹ್ಮ್
ಅಲ್ಲೇ ಒಂದು ಲೋಕನೇ ಬೇರೆ ಆಗಿತ್ತು ರೀ.
ಹ್ಮ್ ಹೌದು.
ಅಲ್ಲ, ಹ್ಞೂ, ಸಂತೋಷದ ವಿಷಯ ಅಲ್ಲಿ.
ಹ್ಮ್
ಹ್ಞೂ, ಮತ್ತು ಮತ್ತು ಬೇರೆ ವಿಚಾರೇ ಮಾತಾಡಂಗಿದ್ದಿಲ್ಲ ಅಲ್ಲಿ.
ಹ್ಮ್
ಅಲ್ಲೇ ಮನೆ ಬಗ್ಗೆ, ಊಟದ ಬಗ್ಗೆ, ಸುದೀಪ್ ಸರ್ ಬಗ್ಗೆ ಅದನ್ನೇ ಮಾತಾಡೋದು.
ಹ್ಮ್ ಹ್ಮ್ ಏನೇನು ಅಡುಗೆ ಮಾಡ್ಕೊಟ್ಟಿದ್ದೀರಾ ನೀವು ನಿಮ್ಮ ಕೈಯಾರ ಅಲ್ಲಿ?
ಅಲ್ಲಿ ಅಡುಗೆ ಅದು ಒಬ್ರೊಂದು ಒಬ್ರೊಂದು ಮಾಡೋದು ರೀ.
ಹಾಂ ಹಾಂ, ಬರೀ ಚಪಾತಿ.
ನಮ್ಮ ಚಪಾತಿ ಮಾಡೀನಿ ಬರೀ. ಚಪಾತಿ ಮಾಡೋದು, ಇನ್ನು ಮೊಟ್ಟೆ ಹುರಿಯೋದು.
ಹಾಂ ಹ್ಞೂ
ಅದನ್ನ ಆಕೆ ಜಾನ್ವಿ ಅಂತಿದ್ಳು, ಅವರು ಅನ್ನ ಸಾರು ಅವ್ರು ಚೆನ್ನಾಗಿ ಮಾಡ್ತಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅನ್ನ ಸಾರು ಅವ್ರು ಮಾಡೋರು, ಚಪಾತಿ ನಾನು ಮಾಡಾಕಿ, ಸುಡೋದೇನಾರು ರಕ್ಷಿತಾ ಮಾಡ್ತಿದ್ದಳು.
ಹ್ಞೂ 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 ಹ್ಞೂ
ಒಂದೊಂದು ಸಲ ನಾಲ್ಕೈದು ಮಂದಿ, ಇಬ್ಬರು ಪಾತ್ರೆ ತೊಳೆಯೋರು, ಮೂವರು ಅಡ್ಗೆ ಮಾಡೋರು, ಉಳ್ಕೆದವ್ರೆಲ್ಲ ಅವೆಲ್ಲ ಕ್ಲೀನ್ ಮಾಡೋದು, ಒಂದಿಬ್ಬರು ಬಾತ್ರೂಮ್ ಕ್ಲೀನ್ ಮಾಡೋರು, ಎಲ್ಲರೂ ಒಂದಿಷ್ಟಿಷ್ಟು ಹಂಚ್ಕೊಂಡು ಮಾಡೋದು ನೋಡಿ.
ಹ್ಞೂ ಹ್ಞೂ ಸೂಪರ್.
ಹ್ಞೂ.
ನಿಮ್ಗೆ ಗೊತ್ತಾ, ನಿಮ್ದೊಂದು ಕಂಬಳದ್ದು ನೀವು ಮತ್ತೆ ರಕ್ಷಿತಾ ಮಾತಾಡಿರೋ ಕಂಬಳದೊಂದು ಪಟ್ರಿ ಪಟ್ರಿ ಅಂತ ಒಂದು ಮಾತಾಡ್ತಾಳೆ, ಮಾತಾಡಿ ಕಂಬಳದ ಬಗ್ಗೆ ಮಾತಾಡಿ ಆ, ಒಂದಿನ ಮಾತಾಡ್ತೀರಾ, ಅದು ವೈರಲ್ ಆಗಿದೆ ವಿಚಾರ ಗೊತ್ತಾ ನಿಮಗೆ?
ಕಂಬಳ ರೀ?
ಹಾಂ, ಅದೇ ದಾ ರೇಸು ರೇಸ್ ಬಗ್ಗೆ ಮಾತಾಡಿದ್ರಲ್ಲ ನೀವು ಮತ್ತೆ ರಕ್ಷಿತಾ, ಅದು ತುಂಬ ವೈರಲ್ ಆಗಿದೆ ಗೊತ್ತಾ ನಿಮಗೆ ಅದು ಅಂತ?
ಹಾಂ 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 ಹಾಂ. ಇದು ಗೊತ್ತಿಲ್ಲ ರೀ, ಇನ್ನೂ ನೋಡಿಲ್ಲ ಅದು.
ಆ, ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅದು.
ಹೌದ್ರ್ಯಾ?
ಹಾ, ತುಂಬಾ ಜನ ನೀವು ಮತ್ತೆ ರಕ್ಷಿತಾ ಮಾತಾಡಿದ್ನ ರೀಲ್ಸ್ ಮಾಡಿದ್ದಾರೆ.
ಹಾಂ ಹಾಂ.
ಹಾ, ಅದು ಗೊತ್ತೇ ಇಲ್ಲ ನಿಮ್ಗೆ ಮ್ಯಾಟ್ರು?
ಅದು ಇನ್ನೂ ಗೊತ್ತಿಲ್ಲ. ಅಲ್ಲೇನು ಗೊತ್ತಾಯ್ತು ರೀ, ಹೊರ್ಗಡೆ ಒಳಗಡೆ ಗೊತ್ತಾಗಲ್ಲ ರೀ.
ಇವಾಗ ಬಂದ್ಮೇಲೆ ಯಾರು ಏನು ಹೇಳಿ?
ಈಗ ಇನ್ನೂ ಏನು ಹೇಳಿಲ್ಲ ಬಂದಮೇಲೆ. ನಾ ಎಲ್ಲಿ ಅವಕಾಶ ಸಿಕ್ಕದು?
ಹಾಂ
ನಿನ್ನೆ ಅಷ್ಟೇ ಅಲ್ಲಿ ಒಂದು ರಾತ್ರಿ ಒಂದು ರಾತ್ರಿ ಶನಿವಾರ ರಾತ್ರಿ ಅಲ್ಲಿ ಹೋಟೆಲಲ್ಲಿ ಉಳ್ಸಿದ್ರು.
ಹಾಂ ಹಾಂ ಹಾಂ
ಒಂದು ರಾತ್ರಿ ಒಂದು ಹಗಲು. ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಆಗಿತ್ತು ರೀ ಇಲ್ಲಿ ನಮ್ಮ ಮೇಡಮ್ಮವ್ರ ಮನೆಗೆ ಬರೋದಕ್ಕೆ.
ಓಕೆ.
ಹಾಂ.